Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಯೋಗಿನಿ ಏಕಾದಶಿ ಬಂದಿದೆ ಹಾಗೂ ಮಂಗಳವಾರ ಬಂದಿರೋದು ನಮಗೆ ತುಂಬ ವಿಶೇಷವಾಗಿ ನಮ್ಮ ಕಷ್ಟಗಳು ತೊಲಗೋಗೋದಕ್ಕೆ ಅಂತಲೇ ನಾವು ಅಂದ್ಕೊಳ್ಬಹುದು. ನೀವು ಮನೆಯಲ್ಲಿ ಈ ದೇವಸ್ಥಾನಗಳಲ್ಲಿ ಎಲ್ಲೇ ಒಂದು ಪೂಜೆ ವ್ರತ ಹೋಮ ಏನೇ ಮಾಡಿದಾಗೂ ಕೂಡ ಉಪವಾಸ ಇರ್ತೀರೋ ಬಿಡ್ತೀರೋ ಸ್ನೇಹಿತರೆ, ಆದರೆ ತಪ್ಪದೆ ಏಕಾದಶಿ ದಿನಗಳಲ್ಲಿ ನಾವು ಯಾಕೆ ಉಪವಾಸ ಇರಬೇಕು, ಆ ಉಪವಾಸ ಇರೋದ್ರಿಂದ ನಮಗೆಲ್ಲ ಏನು ಬೆನಿಫಿಟ್ಟು ಅನ್ನೋದು ಕೂಡ ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತೀನಿ. ಮನುಷ್ಯನಿಗೆ ಎಲ್ಲ ಒಳ್ಳೆಯದಾಗುವುದಕ್ಕೆ ಈ ಹಬ್ಬ ಹರಿದಿನಗಳು ಈ ರೀತಿ ನಾವು ಆಚರಣೆನ ಮಾಡ್ತೀವಿ. ಭಗವಂತನಿಗೆ ತುಂಬ ಹತ್ತಿರವಾಗುವ ಒಂದು ದಿನ ಈ ಏಕಾದಶಿ. ಅದಕ್ಕೋಸ್ಕರ ಉಪವಾಸ ಇದ್ದು ನಾವು ಆ ತಂದೆಯನ್ನು ಆರಾಧನೆ ಮಾಡೋದ್ರಿಂದ ಈ ದಿನ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆಯವರೆಗೂ ಉಪವಾಸ ಇರೋದಕ್ಕಾಗುತ್ತೆ ಅನ್ನೋದಾದರೆ, ಆ ಉಪವಾಸ ಅನ್ನೋದು ನಾವು ತಿಂಗಳಲ್ಲಿ ಒಮ್ಮೆ ಆದರೂ ಮಾಡಿಕೊಂಡ್ರೆ ಆರೋಗ್ಯ ಅನ್ನೋದು ಬಹಳ ಸುಧಾರಣೆ ಕಾಣುತ್ತೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಈಗ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪಕರ್ಮಗಳು ಏನಿರುತ್ತೋ ಆ ಪಾಪಕರ್ಮಗಳೇ ಈಗಿನ ಜನ್ಮದಲ್ಲಿ ರೋಗಗಳಾಗಿ ನಮಗೆ ಕಾಡೋದಕ್ಕೆ ತೊಡಗುತ್ತೆ. ಅದರಿಂದ ಏಕಾದಶಿ ದಿನಗಳಲ್ಲಿ ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ ನಮ್ಮ ದೇಹ ಕೂಡ ಸಮತೋಲನದಲ್ಲಿ ಇರುತ್ತೆ. ನಮ್ಮ ಆತ್ಮಸ್ಥೈರ್ಯ, ನಮಗೆ ಏನೇ ರೋಗಗಳು ಬಂದ್ರೂ ಅದನ್ನೆಲ್ಲನೂ ಒಂದು ಸುಧಾರಣೆ ಕಾಣುವ ಒಂದು ಒಳ್ಳೆಯ ದಿನ ಅಂತ ಹೇಳ್ಬಹುದು. ಎಲ್ರಿಗೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸುಮಾರು ಹೆಣ್ಮಕ್ಳು ಅಥವಾ ಏಜ್ ಆಗಿರುವವರು, ಚಿಕ್ಕ ಮಕ್ಕಳು, ಮೆಡಿಸನ್ ತಗೊಳ್ತಾ ಇರುವವರು, ಇವರೆಲ್ಲನೂ ಈ ಉಪವಾಸ ಇದ್ದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ಹಣ್ಣು, ಹಂಪಲು, ಹಾಲು ಈ ರೀತಿ ಸೇವನೆ ಮಾಡಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾವು ಏನು ಭಗವಂತನಿಗೆ ಹತ್ತಿರ ಆಗೋದು ಒಂದಾದರೆ, ಇನ್ನೊಂದು ನಮ್ಮ ದೇಹಕ್ಕೂ ಕೂಡ ತುಂಬ ಅಂದರೆ ತುಂಬ ಸಮತೋಲನದಲ್ಲಿರುತ್ತೆ ನಮ್ಮ ದೇಹ ಕೂಡ. ಆ ದೇಹ ಸಮತೋಲನದಲ್ಲಿ ಯಾವಾಗ ಇರುತ್ತೋ ಏನೇ ಕಷ್ಟಗಳು ಬಂದ್ರೂ, ಬೆಟ್ಟದಷ್ಟು ಕಷ್ಟ ಬಂದ್ರೂ ಅದನ್ನು ನಾವು ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಯಾವಾಗೆಲ್ಲ ಹೇಳ್ತಾ ಇರ್ತೀವಿ ನೋಡಿ, ಆಗ ಬುದ್ಧಿಶಕ್ತಿ ಕುಂಠಿತವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಿಂಗಳಲ್ಲಿ ಒಮ್ಮೆಯಾದರೂ ಈ ರೀತಿ ನಾವು ಫಾಲೋ ಮಾಡೋದ್ರಿಂದ ನಮ್ಮ ದೇಹ, ನಮ್ಮ ಮನಸ್ಸು ಎರಡೂ ಕೂಡ ತುಂಬ ಚುರುಕಾಗಿರುತ್ತೆ. ಏನು ಮಾಡಬೇಕು ನಾವು ಮುಂದಿನ ಜೀವನಕ್ಕೆ ಅನ್ನೋದು ನಮಗೆ ಒಂದು ಐಡಿಯಾ ಅನ್ನೋದು ಬರುತ್ತೆ. ಅದರಿಂದ ತಪ್ಪದೇ ನೀವು ಕೂಡ ಫಾಲೋ ಮಾಡಬಹುದು. ಯಥಾವತ್ತಾಗಿ ನಾವು ಬೆಳಗ್ಗೆನೇ ಪೂಜೆ ಇದೆಲ್ಲ ಮಾಡಿಕೊಂಡು ಕೆಲಸಗಳಿಗೆ ಹೋಗೋರು ಕೆಲಸಕ್ಕೆ ತಪ್ಪದೇ ಹೋಗಿ ಬಂದು ನೀವು ಈ ಮಂತ್ರಗಳನ್ನು ಅಂದರೆ ಈ ನಾಮಗಳನ್ನ ಹೇಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಸಾಧ್ಯವಾದರೆ ದೇವಸ್ಥಾನಕ್ಕೂ ಹೋಗ್ತಾರೆ, ವಿಜೃಂಭಣೆಯಿಂದ ಪೂಜೆ ಮಾಡ್ತಾರೆ. ಈ ದಿನ ಭಗವಂತನಿಗೆ ಹತ್ತಿರವಾಗೋದಕ್ಕೆ ಎಷ್ಟೇ ಕಷ್ಟಗಳು, ಎಷ್ಟೇ ರೋಗಗಳು ಇರುತ್ತೆ ನೋಡಿ ಸ್ನೇಹಿತರೆ, ಏನೇ ಮಾಡಿದ್ರೂ ನಾವು ಅದು ರಿಪೀಟ್ ಆಗ್ತಾನೇ ಇದೆ ನಮಗೆ ಅನ್ನೋರು ತಪ್ಪದೇ ಈ ಸಮಯಗಳಲ್ಲಿ, ಈ ಏಕಾದಶಿ ದಿನಗಳಲ್ಲಿ ನೀವು ತಪ್ಪದೇ ಸಾಧ್ಯವಾದಷ್ಟು ಸಂಕಲ್ಪ ಮಾಡಿಕೊಂಡು ಈ ಉಪವಾಸ ಇದ್ದು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಆಗೋದಿಲ್ಲ ಅನ್ನೋರಾದರೆ ಈ ಅನ್ನ ಅನ್ನುವ ಪದಾರ್ಥವನ್ನು ಬಿಟ್ಟು ಬೇರೆ ನೀವೇನಾದರೂ ಸೇವನೆ ಮಾಡ್ಕೊಳ್ಬಹುದು. ಯಾಕಂದರೆ ಅನ್ನ ಅನ್ನೋದು ಏಕಾದಶಿ ದಿನಗಳಲ್ಲಿ ತಿನ್ನಬಾರ್ದು. ಸರಿ, ಈ ಕಷ್ಟ ಸುಖಗಳೆಲ್ಲನೂ ನಮ್ಗೆ ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಅದನ್ನು ನಾವು ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಅನ್ನೋರು ಮಾತ್ರ ಈ ಏಕಾದಶಿ ದಿನಗಳಲ್ಲಿ, ಯಾಕಂದರೆ ತುಂಬ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದೆ, ಹಣಕಾಸಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ನಮಗೆ. ನಾವು ಹೇಳ್ತೀವಿ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟೊಂದು ಕಷ್ಟಗಳು ನಮ್ಮಲ್ಲಿದೆ ಅನ್ನೋರು ಈ ದಿನಗಳಲ್ಲೇ ನೀವು ಆ ತಂದೆಯ ನಾಮಗಳನ್ನ ಪಠಣೆ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ಸದಾ ಮಹಾವಿಷ್ಣು ಸಮೇತ ಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ನೆಲೆಸೋದು ಗ್ಯಾರಂಟಿ. ತಪ್ಪದೇ ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ. ಈ ನಾಮಗಳನ್ನ ನೀವು ಪ್ರತಿನಿತ್ಯನೂ ಪಠಣೆ ಮಾಡಬಹುದು. ಈ ಏಕಾದಶಿ ದಿನ ಕೂಡ ನೀವು ತಪ್ಪದೇ ಕಣ್ಣು ಮುಚ್ಕೊಂಡು ಒಂದು 10 ನಿಮಿಷ ಪಠಣೆ ಮಾಡಿ ಸ್ನೇಹಿತರೆ. ಓಂ ಕೃಷ್ಣಾಯ ನಮಃ, ಓಂ ಕೇಶವಾಯ ನಮಃ, ಓಂ ಕೇಶಿಶತ್ರವೇ ನಮಃ, ಓಂ ಸನಾತನಾಯ ನಮಃ, ಓಂ ಕಂಸರಾಯೇ ನಮಃ, ಓಂ ದಾಮೋದರಾಯ ನಮಃ ಅಂತ ಹೇಳಿಬಿಟ್ಟು ನೀವು ಹೇಳ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಈ ನಾಮಗಳನ್ನ ಪಠಣೆ ಮಾಡೋದ್ರಿಂದ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ರೂ, ಎಷ್ಟೇ ದೊಡ್ಡ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಅನ್ನೋರು ಈ ಏಕಾದಶಿ ದಿನ ನೀವು ಈ ರೀತಿ ಫಾಲೋ ಮಾಡೋದ್ರಿಂದ ಯಾವುದೇ ಒಂದು ಪೂಜೆ, ವ್ರತ, ಮಂತ್ರ ಏನೂ ಇಲ್ಲದೆ ನಾವು ತುಂಬ ಸರಳ ವಿಧಾನದಲ್ಲೇ ಕೆಲಸದ ಒತ್ತಡದಲ್ಲಿ ಇದ್ದೀವಿ, ನಾವು ಕೂಡ ಭಗವಂತನ ಹತ್ತಿರದಲ್ಲೇ ಇರಬೇಕು ಅನ್ನೋರು ನಮಸ್ಕಾರ ಮಾಡ್ಕೊಳ್ತಾ ನೀವು ನಿಂತ ಜಾಗದಲ್ಲೇ ಈ ನಾಮಗಳನ್ನ ಪಠಣೆ ಮಾಡಿ. ಆಗ ಸೋಲು ಅನ್ನೋದು ನಮ್ಮ ಸುತ್ತಮುತ್ತ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.